Hi everyone, welcome back to Seenu Priya's kitchen. ಇವತ್ತು ನಾನು ಮಾಡ್ತಾ ಇರೋದು ಹಳ್ಳಿ ಸ್ಟೈಲಲ್ಲಿ Massoppu sambar. ಈ ಹೆಸರನ್ನ ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರ ಅಥವಾ ಕೇಳದೇನೂ ಇರ್ಬೋದು. ಈ Massoppu sambar ಹಳ್ಳಿ ಕಡೆ ತುಂಬಾ ಫೇಮಸ್ಸು. ಹಾಗೆ ನಿಮಗೆ ಅಡುಗೆ ಮಾಡೋಕ್ಕೆ ಟೈಮ್ ಇರಲ್ಲ, ಆಗ ಏನಪ್ಪ ಮಾಡೋದು ಅಂದ್ಕೊಂಡು ಸೊಪ್ಪು ಮತ್ತು ಬೇಳೆ ಇದ್ದರೆ ಸಾಕು, ಈ ಸಾಂಬಾರನ್ನ ನೀವು ಈಸಿಯಾಗಿ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲೇ ಮಾಡ್ಕೊಂಬಿಡ್ಬೋದು. ಸೊ ಇದಕ್ಕೆ ನೀವು ಯಾವುದೇ ರೀತಿ ಮಿಕ್ಸಿಗೆ ಹಾಕಿ ಮಸಾಲೆನ ರುಬ್ಕೊಳ್ಳೋಷ್ಟು ಅವಶ್ಯಕತೆ ಇರೋದಿಲ್ಲ. ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈಸಿಯಾಗಿ ಬೇಗ ಯಾವ ಥರ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತೀನಿ. ಸೊ ಬನ್ನಿ, ಈ ಸಾಂಬಾರಿಗೆ ನಾವು ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀವಿ ಹಾಗೂ ಎಷ್ಟು ಬೇಗ ಈ ಸಾಂಬಾರನ್ನ ಮಾಡ್ಬೋದು ಅಂತ ಈಗ ನಾವು ನೋಡ್ಕೊಂಬರೋಣ. ಇದಕ್ಕೆ ಬೇಕಾಗಿರೋದು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಸೊಪ್ಪು. ನಾನಿಲ್ಲಿ ದಂಟು ಸೊಪ್ಪನ್ನ ತೊಗೊಂಡಿದ್ದೀನಿ. ನೀವು ಪಾಲಕ್ ಸೊಪ್ಪನ್ನ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ದಂಟು ಸೊಪ್ಪನ್ನ ನಾನು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಸರಿ ಚೆನ್ನಾಗಿ ವಾಶ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸೊ ನಾವು ಮಿಕ್ಸಿಗೆ ಹಾಕಲ್ಲ ಅಲ್ವಾ, ಸೊ ನೀವು ಸಣ್ಣ ಸಣ್ಣಗೆ ಹೆಚ್ಚಿಟ್ಕೋಬೇಕು. ಇಲ್ಲಿ ನಾನು ಮೂರರಿಂದ ನಾಲ್ಕು ಟೊಮೆಟೊ ಹಾಗೂ ಆರರಿಂದ ಏಳು ಹಸಿಮೆಣಸಿನ್ಕಾಯಿ, ಮುಕ್ಕಾಲು ಕಪ್ ಆಗೋಷ್ಟು ತೊಗರಿಬೇಳೆ ಹಾಗೂ ಒಂದು ಸ್ಪೂನ್ ಜೀರಿಗೆನ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ನಾವು ಈಗ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸ್ಕೊಬೇಕಾಗುತ್ತೆ. ಸೊ ನಾನಿಲ್ಲಿ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಮೊದಲು ಹೆಚ್ಚಿಟ್ಕೊಂಡಿರುವಂತಹ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸೊಪ್ಪು ಹಾಕಿದ ನಂತರ ನೀವು ಬೇಳೆನ ಹಾಕ್ಕೋಬೇಕು. ಆಮೇಲೆ ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಜೊತೆಗೆ ಹಸಿಮೆಣಸಿನ್ಕಾಯಿ, ಜೀರಿಗೆ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಬೇಳೆ ಇದು ಬೇಗ ಬೇಯಬೇಕು ಅಂದರೆ ನೀವು ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಂಡ್ರೆ ಆದಷ್ಟು ಬೇಗ ಬೇಯುತ್ತೆ. ಹಾಗೂ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮೂರು ಗ್ಲಾಸ್ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಜಾಸ್ತಿ ನೀರು ಹಾಕಿದ್ರೆ ಅದು ನೀರು ಹೊರಗಡೆ ಬರೋ ಚಾನ್ಸಸ್ ಇದೆ, ಸೊ ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನಾವು ಒಗ್ಗರಣೆಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನೀವು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿ ಸೈಡ್ಗೆ ಇಟ್ಕೊಳ್ಳಿ. ಅದಾದ ನಂತರ ಒಗ್ಗರಣೆಗೆ ಇಲ್ಲಿ ನಾನು ಒಂದು ಸ್ಪೂನ್ ಸಾಸಿವೆನ ತೊಗೊಂಡಿಟ್ಟಿದ್ದೀನಿ, ಕರಿಬೇವು ಹಾಗೂ ಒಂದು ದಪ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಐದರಿಂದ ಆರು ಒಣಮೆಣಸಿನಕಾಯಿ, ಮೂರರಿಂದ ನಾಲ್ಕು ಬೆಳ್ಳುಳ್ಳಿನ ಚಚ್ಚಿ ಇಟ್ಕೊಂಡಿದ್ದೀನಿ ಹಾಗೂ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆನ ತೆಗೆದಿಟ್ಕೊಳ್ಳಿ. ನಾವು ಕುಕ್ಕರಲ್ಲಿ ಇಟ್ಟಿರುವಂತಹ ಸೊಪ್ಪು ಹಾಗೂ ಬೇಳೆ ಒಂದು ಕೂಗು ಕೂಗಿದೆ, ನೀವು ಒಂದು ಕೂಗು ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ ಇಲ್ಲಿ. ಸೊ ನೋಡಿ, ಒಂದು ಕೂಗ್ಗೆನೆ ಇಲ್ಲಿ ಸೊಪ್ಪು ಹಾಗೂ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಇದರಲ್ಲಿರೋ ನೀರನ್ನೆಲ್ಲ ನೀವು ಫಸ್ಟು ತೆಗೆದು ಸೈಡ್ಗೆ ಇಟ್ಕೋಬೇಕು. ಯಾಕೆಂದರೆ ನಾವು ಸ್ಮ್ಯಾಶ್ ಮಾಡುವಾಗ ನೀರಿದ್ದರೆ ಸರಿಯಾಗಿ ಸ್ಮ್ಯಾಶ್ ಆಗೋದಿಲ್ಲ. ಸ್ಮ್ಯಾಶ್ ಮಾಡೋಕ್ಕೆ ನಾನು ಈ ಸ್ಮ್ಯಾಶ್ ಮಾಡೋ ಕೋಲನ್ನ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಈ ಸ್ಮ್ಯಾಶ್ ಮಾಡೋ ಕೋಲ್ ಇಲ್ಲ ಅಂತ ಹೇಳಿದ್ರೆ ನೀವು ನಿಮ್ಮ ಮನೇಲಿರುವಂತಹ ಸೌಟಲ್ಲೇ ನೀವು ಇದನ್ನು ಸ್ಮ್ಯಾಶ್ ಮಾಡ್ಕೋಬೋದು. ಸೌಟಲ್ಲೇ ಈ ಥರ ಪ್ರೆಸ್ ಮಾಡೋದ್ರಿಂದ ಅದು ಸ್ಮ್ಯಾಶ್ ಆಗುತ್ತೆ, ಯಾಕೆಂದರೆ ಆಲ್ರೆಡಿ ಬೆಂದಿರುತ್ತಲ್ವ, ಸೊ ಸ್ಮ್ಯಾಶ್ ಆಗುತ್ತೆ. ಸೊ ಈಗ ನಾನು ಸ್ಮ್ಯಾಶ್ ಕೋಲಲ್ಲಿ ಚೆನ್ನಾಗಿ ಈ ಥರ ಮಸ್ಕೊತಾ ಇದ್ದೀನಿ. ಈಗ ನಾವು ಈ ಮಾಡ್ತಾ ಇರೋ ಇದನ್ನೇ ನಾವು ಮಸಿಯೋದು ಅಂತ ಹೇಳ್ತಾರೆ. ಸೊ ಇದಕ್ಕೆ ಮಸ್ಸೊಪ್ಪು ಅಂತ ಹೇಳೋದು. ನೋಡಿ, ಈ ಥರ ಚೆನ್ನಾಗಿ ನೀವು ಪ್ರೆಸ್ ಮಾಡಿ ಮಾಡಿ ಸ್ಮ್ಯಾಶ್ ಮಾಡ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕಾಗುತ್ತೆ. ಈಗ ನಾವು ನೆಕ್ಸ್ಟು ಒಗ್ಗರಣೆನ ಬೇರೆ ಪಾತ್ರೆಯಲ್ಲಿ ಒಗ್ಗರಣೆನ ಮಾಡ್ಕೋಬೇಕು. ಅದಕ್ಕೆ ನಾನು ಮೊದಲಿಗೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ ನಂತರ ಅದು ಸ್ವಲ್ಪ ಕಾಯ್ದ ಮೇಲೆ ಸಾಸಿವೆನ ಹಾಕ್ಕೋಬೇಕು. ಸಾಸಿವೆ ಹಾಕಿದ ನಂತರ ನೀವು ಚೆಚ್ಚಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಫ್ರೈ ಆದರೆ ಅದ್ರ ಫ್ಲೇವರ್ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಆ ನಂತರ ನೀವು ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಅದಾದ ನಂತರ ಈಗ ನೀವು ಕರಿಬೇವನ್ನ ಹಾಕಬೇಕು. ನಾನು ಇಲ್ಲಿ ಒಣಗಿರೋ ಕರಿಬೇವು ಹಾಕಿರೋದ್ರಿಂದ ಈಗ ಹಾಕ್ಕೊತಾ ಇದ್ದೀನಿ. ಹಸಿದಾದರೆ ನೀವು ಸಾಸಿವೆ ಹಾಕಿದ ತಕ್ಷಣವೇ ಹಾಕ್ಕೋಬೇಕು. ಅದಾದ ನಂತರ ನಾನು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ಹಾಕಿ ಒಂದು ಸ್ವಲ್ಪ ತಿರುಗಿಸ್ಕೊಡಿ. ಈರುಳ್ಳಿ ಇಲ್ಲಿ ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ ಒಗ್ಗರಣೆಗೆ. ಅದಾದ ನಂತರ ನಾವು ಮಸ್ತಿ ಇಟ್ಕೊಂಡಿರುವಂತಹ ಸೊಪ್ಪನ್ನು ಹಾಕ್ಕೋಬೇಕು. ಸೊಪ್ಪು ಹಾಕಿ ಇದನ್ನ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಡಿ. ಇದಾದಮೇಲೆ ನಾನು ಒಂದು ಸ್ವಲ್ಪ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ, ಅರ್ಧ ಟೇಬಲ್ ಸ್ಪೂನು. ನೀವು ಖಾರದ ಪುಡಿ ಬದಲಾಗಿ ನೀವು ಸಾಂಬಾರು ಪುಡಿನ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದಾದ ನಂತರ ಹುಣಸೆ ಹಣ್ಣು ನೆನೆಸಿಟ್ಕೊಂಡ್ರೆ ಹುಣಸೆ ಹಣ್ಣು ಹಾಕ್ಕೋಬೇಕು. ಅದು ಹಾಕಿ ಚೆನ್ನಾಗಿ ತಿರುಗಿಸ್ಕೊಡಿ. ಅದಾದ ನಂತರ ನಾವು ಆಗಲೇ ಬೇಯಿಸಿದಾಗ ತೆಗೆದಿಟ್ಕೊಂಡಿರೋಂತಹ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಮಾಡಿಕೊಂಡು ಇದನ್ನು ಚೆನ್ನಾಗಿ ತಿರುಗಿಸಿ ಕಾಯಕ್ಕೆ ಮುಚ್ಚಿಡಬೇಕು. ಇದೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಕುದಿ ಬಂದಿದೆ. ಈಗ ನಮ್ಮ ಘಮ ಘಮ Massoppu sambar ರೆಡಿಯಾಗಿದೆ. ಈ ಸಾಂಬಾರನ್ನ ನೀವು ಮುದ್ದೆ ಜೊತೆಗೂ ತಿನ್ಬೋದು ಹಾಗೂ ಅನ್ನದ ಜೊತೆನೂ ತಿನ್ಬೋದು. ಮುದ್ದೆ ಜೊತೆಗಂತೂ ಸಕ್ಕತ್ತಾಗಿರುತ್ತೆ. ನಾವು ನೀರನ್ನು ಹಾಕಿದರೂ ಕೂಡ ಕುದಿಯೋಕ್ಕೆ ಬಿಟ್ಟಾಗ ನೋಡಿ ಈ ಕನ್ಸಿಸ್ಟೆನ್ಸಿ ಬಂದಿದೆ. ಸೊ ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ, ಅಥವಾ ನೀವು ಅನ್ನಕ್ಕೂ ಸಹ ಮಾಡ್ಕೋಬೋದು. ಒಂದ್ಸರಿ ಈ ಟ ಸಾಂಬಾರನ್ನ ನೀವು ಟ್ರೈ ಮಾಡಿ, ಖಂಡಿತ ನಿಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಿಮ್ಗೆ ಆಲ್ರೆಡಿ ಈ ಸಾಂಬಾರು ಗೊತ್ತಿದ್ರೂ ಸಹ ನಾನು ಹೇಳಿರೋ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಸೊ ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆಗಿದ್ದರೆ ಲೈಕ್ ಹಾಗೂ ಕಮೆಂಟ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you.